ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಮಾನ್ಯ ಬಂಧುಗಳೇ, ಸಂವಿಧಾನ ಸನ್ಮಾನ ಅಭಿಯಾನ ಒಂದು ರೀತಿಯ ಆಂದೋಲನದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ತಿಂಗಳ 26ರಿಂದ ಪ್ರಾರಂಭಗೊಂಡು ಸಂವಿಧಾನ ಇವತ್ತು ಅರ್ಪಣೆಯಾಗಿದ್ದು 26 ನವೆಂಬರ್. 26 ಜನವರಿಗೆ ಅದು ಚಾಲ್ತಿಗೆ ಬಂದಿದ್ದು. ಅಲ್ಲಿಯವರೆಗೆ 60 ದಿನಗಳ ಕಾಲ ಸಂವಿಧಾನದ ಮಹತ್ವ ಮತ್ತು ಅಂಬೇಡ್ಕರ್ ಅವರ ಕೊಡುಗೆ, ಈ ದೇಶ ಸಂವಿಧಾನಕ್ಕೆ ಕೊಡುವ ಗೌರವ, ಅಂಬೇಡ್ಕರ್ ಅವರಿಗೆ ಯಾರ್ಯಾರು ಎಷ್ಟೆಷ್ಟು ಯಾವ ಯಾವ ಸಂದರ್ಭದಲ್ಲಿ ಕಾಲಘಟ್ಟದಲ್ಲಿ ಗೌರವ ಕೊಟ್ಟರು, ನೋಯಿಸಿದ್ರು, ಇಂಥ ಎಲ್ಲಾ ವಿಚಾರಗಳನ್ನು ಕೂಡ ತಳಮಟ್ಟಕ್ಕೆ ತಲುಪಿಸುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಮುಖಂಡರು ಇವತ್ತು ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಎಂಬ ಸಂಘಟನೆಯ ಅಡಿಯಲ್ಲಿ ಈ ಕೆಲಸವನ್ನ ಕೈಗೆತ್ತಿಕೊಂಡಿದ್ದಾರೆ. ಆ ಕಾರಣದಿಂದ ಪ್ರತಿಯೊಂದು ಕಡೆ ಬೇರೆ ಬೇರೆ ದಿನಾಂಕಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಹೋಗ್ತಾ ಇದೆ. ರಾಮಮೂರ್ತಿಯವರು ನನ್ನ ಸಹೋದರರು, ನಿಮ್ಮೆಲ್ಲರ ಪ್ರೀತಿಯ ವಿಶ್ವಾಸದ ಶಾಸಕರು ನನ್ನನ್ನ ಈ ಸಭೆಗೆ ಬರಬೇಕು ಅಂತೇಳಿ ಬರಮಾಡ್ಕೊಂಡ್ರು. ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸಹೋದರ ಶ್ರೀನಿವಾಸ್ರವರು ಆನೇಕಲ್ನ, ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಶಿವಮೊಗ್ಗದ ಮುಖಂಡರು, ಇದರ ಉಸ್ತುವಾರಿ ದತ್ತಾತ್ರೇಯವರು ಈಗಾಗಲೇ ತಮಗೆಲ್ರಿಗೂ ಕರಡನ್ನು ತೋರಿಸಿ ನಿಮಗೆ ಬೋಧನೆಯನ್ನು ಕೂಡ ಮಾಡಿದ್ದಾರೆ. ಸೋಮಶೇಖರ್ ಅವರು, ಶ್ರೀಧರ್ ರೆಡ್ಡಿಯವರು, ಸಂಘಟನೆಗಳ ಮುಖಂಡರಾಗಿರ್ತಕ್ಕಂಥ ನಂಜೇಶ್ ಕುಮಾರ್ ಅವರು, ಅನೇಕ ಮುಖಂಡರುಗಳು ಇಲ್ಲಿ ಒಂದೆರಡು ಸಾಲುಗಳಲ್ಲಿ ಎಲ್ಲ ಕುಳಿತಿದ್ದಾರೆ. ತಮ್ಗೆಲ್ಲರಿಗೂ ಕೂಡ ನನ್ನ ಗೌರವಗಳನ್ನ ಅರ್ಪಿಸ್ತಾ ನನ್ನ ಮಾತುಗಳಿಗೆ ಪ್ರಾರಂಭ ಮಾಡ್ತೇನೆ.
ಮಾನ್ಯ ಬಂಧುಗಳೇ, ನಾನು ಯಾರು ಅನ್ಯತಾ ಭಾವಿಸಬಾರದು. ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರಲ್ಲದೆ ಇರತಕ್ಕಂಥ ಎಷ್ಟು ಜನರು ಈ ಸಭೆಯಲ್ಲಿ ಇದ್ದೀವಿ ಅಂತ ಸ್ವಲ್ಪ ಕೈ ಮೇಲೆ ಮಾಡಬಹುದಾ? ಪಕ್ಷದ ಅವರಲ್ಲದವರು ಎಷ್ಟು ಜನ ಇದ್ದೇವೆ ಮೇಲೆ ಕೈ. ಆಯ್ತು, thank you. ತುಂಬಾ ಕಡಿಮೆ ಆಯ್ತು. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಪಾಠ ಮಾಡುವ ಅವಶ್ಯಕತೆ ಇಲ್ಲ. ನಾವು ದಿವಸ ಭಾಷಣಗಳಲ್ಲಿ ಕೇಳ್ತೇವೆ, ಸೋಷಿಯಲ್ ಮೀಡಿಯಾಗಳಾಗ್ತೇವೆ, ನಮ್ಮದೇ ವಾಟ್ಸಪ್ ಗ್ರೂಪ್ಗಳಿದೆ, ಎಲ್ಲದರಲ್ಲೂ ಬರ್ತದೆ, ನಾವು ತಿಳ್ಕೊಳ್ತಿರ್ತೀವಿ, ಎಲ್ಲ ಸರಿ. ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೊಸಬರನ್ನ ಸೇರಿಸುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಮಾಡಿದ್ರೆ ಅದಕ್ಕೆ ಮಹತ್ವ ಬರ್ತೋ, ಇಲ್ಲ ಅಂತಂದ್ರೆ ಅದು ಮಹತ್ವದ್ದಾಗಿರೋದಿಲ್ಲ. ಸಂವಿಧಾನ ಸರ್ವರದ್ದು, ಇದಕ್ಕೆ ಜಾತಿ ಭೇದ ಯಾವುದೂ ಇಲ್ಲ, ಧರ್ಮ ಇಲ್ಲ, ಎಲ್ಲರಿಗೂ ನ್ಯಾಯ ಕೊಡಿಸ್ತಕ್ಕಂಥದ್ದು. ನಾನು ಅನೇಕ ಬಾರಿ ಹೇಳ್ತಿರ್ತೀನಿ, Constitution is a dictionary of social justice. ಸಂವಿಧಾನ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯದ ನಿಘಂಟು. ನೀವು ನಿಘಂಟುಗಳಲ್ಲಿ ಬೇರೆ ಬೇರೆ ವಿಚಾರಗಳನ್ನು ನೋಡ್ಬೋದು. ಯಾವ ಪದದ ಅರ್ಥ ನಮಗೆ ಗೊತ್ತಾಗೋದಿಲ್ವೋ ನಿಘಂಟು ತೆಗೆದು ಓದ್ಕೊಳ್ತೀವಿ. ಆದ್ರೆ ಈ ನಿಘಂಟು ಬೇರೆ. ಈ ನಿಘಂಟು ನಮ್ಮ ಜೀವನದಲ್ಲಿ ಒಂದು ವ್ಯವಸ್ಥೆ ಏನು, ಇವತ್ತು ನಮ್ಮನ್ನ ಆಡಳಿತ ಮಾಡುವ ವ್ಯವಸ್ಥೆಯಲ್ಲಿ ನಮ್ಮನ್ನ ನಾವು ಯಾವ ರೀತಿ ತೊಡಗಿಸ್ಕೊಳ್ಬೇಕು, ನಮ್ಮ ಹಕ್ಕುಗಳು ಏನು, ನಮ್ಮ ಕರ್ತವ್ಯಗಳು ಏನು, ಸರ್ಕಾರ ನಮಗೆ ಕೊಡ್ತಕ್ಕಂಥ ಸವಲತ್ತುಗಳು ಏನು, ಯಾವ ಯಾವ ಸಂದರ್ಭದಲ್ಲಿ ಸರ್ಕಾರದ ನಿರ್ಧಾರಗಳು ಹೇಗಿರಬೇಕು, ಜನ ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕು, ಇಷ್ಟೇ ಅಲ್ಲ, ಹೇಳ್ತಾ ಹೋದ್ರೆ ಬೇಕಾದಷ್ಟು. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಗ್ರಂಥವನ್ನಾಗಿ ಕೊಟ್ಟಿದ್ದಾರೆ.
ಈ ದೇಶದಲ್ಲಿ ಅನೇಕ ಧರ್ಮಗಳು ಇವೆ, ಭಾಷೆಗಳಿವೆ, ಪ್ರಾಂತ್ಯಗಳಿವೆ, ರಾಜ್ಯಗಳಿವೆ, ಜಾತಿಗಳು ಎಷ್ಟು ನಿಮಗೆ ಗೊತ್ತು. ಇಷ್ಟೆಲ್ಲ ಇದ್ರೂ ಕೂಡ ಕ್ರೈಸ್ತರಿಗೆ ತಮ್ಮದೇ ಆದ ಧರ್ಮಗ್ರಂಥ ಇದೆ, ಹಿಂದೂಗಳಿಗೂ ತಮ್ಮದೇ ಆದ ಧರ್ಮಗ್ರಂಥ ಇದೆ, ಮುಸಲ್ಮಾನರಿಗೂ ತಮ್ಮದೇ ಆದ ಧರ್ಮಗ್ರಂಥ ಇದೆ, ಬೇರೆ ಬೇರೆಯವರಿಗೂ ಕೂಡ. ಆದ್ರೆ ಒಂದನ್ನ ತಿಳ್ಕೊಳ್ಬೇಕು, ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಧರ್ಮಗಳು, ಎಲ್ಲಾ ಜಾತಿಗಳು, ಭಾಷೆಗಳು ಎಲ್ಲರಿಗೂ ಸೇರಿ ಒಂದೇ ಒಂದು ಧರ್ಮಗ್ರಂಥ ಇದೆ, ಅದು ಸಂವಿಧಾನ. ಇದನ್ನ ಬೇರೆ ಯಾರೋ ಬರೆದಿದ್ದಲ್ಲ, ನಮ್ಮ ಪಿತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದು. ಹೆಮ್ಮೆಯಿಂದ ಏನೋ ಹೇಳ್ಕೊಳ್ತೇವೆ ನಾವು, ಬಟ್ ನಾವು ಯಾರಿಗೆ ಅದನ್ನ ಎಷ್ಟು ತಲುಪಿಸಿದ್ದೇವೆ? ನಾವು ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಧರ್ಮ ಗ್ರಂಥವನ್ನ ಆ ಧರ್ಮದ ವ್ಯಕ್ತಿ ವಿರೋಧಿಸಬಹುದು. ಕುರಾನನ್ನ ಒಬ್ಬ ಮುಸ್ಲಿಂ ವಿರೋಧ ಮಾಡಬಹುದು, ಅವರೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಬ್ಬ ಕ್ರೈಸ್ತ ಬೈಬಲ್ನ ವಿರೋಧ ಮಾಡಬಹುದು. ಹಿಂದೂಗಳಂತೂ ಬೀದಿ ಬೀದಿಗೂ ಇದ್ದಾರೆ ಬಿಡಿ ನಮ್ಮನ್ನು ವಿರೋಧ ಮಾಡೋರು. ಬೀದಿ ಬೀದಿಯಲ್ಲೂ ನಮ್ಮನ್ನು ವಿರೋಧ ಮಾಡ್ತಾರೆ, ನಮ್ಮ ಗ್ರಂಥಗಳನ್ನು ವಿರೋಧ ಮಾಡ್ತಾರೆ, ಹಿಂದುತ್ವವನ್ನು ವಿರೋಧ ಮಾಡ್ತಾರೆ. ಯಾಕೆಂತಂದ್ರೆ ಪಾಪ ಅವ್ರ ಪರಿಸ್ಥಿತಿ ಹಂಗಾಗ್ಬಿಟ್ಟಿರ್ತದೆ, ಆಸ್ಪತ್ರೆಗಳಲ್ಲಿ ತೋರಿಸ್ಬೇಕಾಗ್ತದೆ ಅವ್ರಿಗೆ. ಆದ್ರೆ ಒಂದು ಯೋಚನೆ ಮಾಡಿ, ಇಷ್ಟೆಲ್ಲ ಧರ್ಮ ಗ್ರಂಥಗಳನ್ನ ವಿರೋಧ ಮಾಡೋರು ಇದ್ರೂ ಕೂಡ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಯಾವೊಬ್ಬ ವ್ಯಕ್ತಿಯೂ ಕೂಡ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಿರೋಧ ಮಾಡಿದ್ರೆ ಕಂಬಿಗಳ ಹಿಂದೆ ಇರ್ಬೇಕಾಗ್ತದೆ, ಕಂಬಿಗಳ ಹಿಂದೆ ಇರ್ಬೇಕಾಗ್ತದೆ. ಯಾಕೆಂತಂದ್ರೆ ಇಲ್ಲಿ ಕಟ್ಟಳೆಗಳಿವೆ. ಇವತ್ತು ಈ ದೇಶ ನಡೀತಾ ಇರ್ತಕ್ಕಂಥದ್ದು ಬೇರೆ ಯಾವ ಧರ್ಮಗ್ರಂಥದಿಂದಲ್ಲ, ಅದು ಸಂವಿಧಾನದಿಂದ. ಅದಕ್ಕೆ ಮೋದಿಜಿಯವರು ಮೊನ್ನೆ ಹೇಳಿದ್ರು, ನೀವು ಕೇಳಿದಿರ ಗೊತ್ತಿಲ್ಲ, ಭಾರತ ದೇಶದ ಇಲ್ಲಿ ಎಷ್ಟೋ ಧರ್ಮಗಳು, ಭಾಷೆಗಳು, ನಡವಳಿಕೆಗಳು ಏನೇ ಇದ್ರೂ ಕೂಡ ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಮತ್ತು ಅವರ ಸಂಗಡಿಗರು, ಅವರು ಒಬ್ಬರೇ ಬರೆದಿಲ್ಲ, ಹಲವರು ಕೂಡ ಇದ್ರು. ಆದರೆ ಅಂಬೇಡ್ಕರ್ ಅವರು ಅನೇಕರು ಸಹಕಾರ ಕೊಡದೆ ದೂರ ದೂರ ಇದ್ದಾಗ ಅದನ್ನು ತುಂಬಾ ಕಷ್ಟಪಟ್ಟು ಬರೆದಿದ್ದಾರೆ. ಆದ್ರೆ ಬರೀತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಒಂದು ತಳ ಸಮುದಾಯಕ್ಕೆ ಸೇರಿದವರಾಗಿದ್ರು. ಅವರಿಗೆ ಈ ದೇಶದಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳು ಎಲ್ಲ ಗೊತ್ತಿತ್ತು, ಅರ್ಜನೆ ಮಾಡಿದ್ರು, ಮೇಧಾವಿ ಅವರು. ಅವರು ಕೂಡ ಅಸ್ಪೃಶ್ಯತೆಯನ್ನ ಅನುಭವಿಸಿದ್ರು. ಅವರೊಂದು ಕೆಲಸ ಮಾಡಬಹುದಾಗಿತ್ತು, ಅವಕಾಶ ನನಗೆ ಸಿಕ್ಕಿಬಿಟ್ಟಿದೆ, ನನಗಾದ ಎಲ್ಲ ತೊಂದರೆಗಳಿಗೆ ಇಲ್ಲಿ ಉತ್ತರ ಹುಡುಕಬೇಕು ನಾನು. ಯಾರು ನನಗೆ ಅನ್ಯಾಯ ಮಾಡಿದ್ದಾರೆ, ನಮಗೆ ಮೋಸ ಮಾಡ್ತಾರೆ ಸಮಾಜದಲ್ಲಿ, ಹಾಗೆತನ ತೀರಿಸ್ಕೊಳ್ಬೇಕು. ಎಲ್ಲಾದ್ರೂ ಕಂಡಿದ್ದೀರಾ? ಎಂಥ ವ್ಯಕ್ತಿ! ಎಲ್ಲೂ ಕೂಡ ಒಂದಂಶವಾದರೂ ಕೂಡ ಅವರ ಹಗೆತನ ಮಾಡಲಿಲ್ಲ. ಜನರನ್ನ ಅರ್ಥ ಮಾಡ್ಕೊಂಡ್ರು, ಸಮಾಜವನ್ನ ಅರ್ಥ ಮಾಡ್ಕೊಂಡ್ರು. ಯಾವತ್ತಿಗೂ ಕೂಡ ಅರ್ದು ಹಂಚಿ ಹೋದ ರೀತಿಯಲ್ಲಿ ಭಾರತ ದೇಶ ಒಗ್ಗಟ್ಟಾಗಿ ಇಡಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮೆಲ್ಲರನ್ನೂ ಸೇರಿಸಿ ಈ ಸಂವಿಧಾನದ ಮೂಲಕ ನಮ್ಮನ್ನ ಹಿಡಿದಿಟ್ಟಿದ್ದಾರೆ ಇವತ್ತಿನ ದಿವಸ.